ಧರ್ಮಸ್ಥಳಕ್ಕೆ ಬಂದಿದ್ದು ಕಾರಣ ಈ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಗ್ರಾಂ ಇದೆಯಲ್ಲ ಅಂದರೆ ವಿಟ್ನೆಸ್ ಪ್ರೊಟೆಕ್ಷನ್ ಕೊಟ್ಟಿರ್ತಕ್ಕಂಥ ಚೆನ್ನೈಯನ್ನ ಆ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಗ್ರಾಮ್ ಅನ್ನ ಮಿಸ್ಯೂಸ್ ಆಗಿರುವ ದಾಖಲೆಯನ್ನ ಇವತ್ತು ನಾನು ಎಸ್ಐಟಿಗೆ ಕೊಟ್ಟಿದ್ದೇನೆ ನಲವತ್ತೈದು ದಿನ ಏನು ಚೆನ್ನೈ ಅವರು ವಿಟ್ನೆಸ್ ಪ್ರೊಟೆಕ್ಷನ್ ಅಡಿಯಲ್ಲಿ ಯಾರ ಮಾತಾಡಬಾರದು ಮುಖವಾಡ ಹಾಕೋಬೇಕು ಅನ್ನುವ ಏನು ಕೋರ್ಟಿನ ಆದೇಶ ಇತ್ತು ಆತನಿಗೆ ಸೀಕ್ರೆಸಿ ಮೇಂಟೈನ್ ಮಾಡಬೇಕು ವಿಟ್ನೆಸ್ ಪ್ರೊಟೆಕ್ಷನ್ ಇದ್ದಾಗ ಒಂದು ಐದು ಜನ ವೆಬ್ಸೈಟ್ ಅವರು ಅವನನ್ನು ಇಂಟರ್ವ್ಯೂಗಳು ಮಾಡಿದ್ದಾರೆ ಅಂದರೆ ಇಲ್ಲಿಂದ ಬುರ್ಡೆ ಎಲ್ಲರಿಗೂ ಯಾರು ಕಾಣಿಸಬಾರ್ದು ಯಾರು ನೋಡಬಾರ್ದು ಅಂತ ಹೇಳಿ ಕರ್ಕೊಂಡು ಹೋಗಿ ಮಹೇಶ್ ತಿಂಬ್ರೋಡಿ ಮನೆಯಲ್ಲಿ ಈ ವಿಟ್ನೆಸ್ ಪ್ರೊಟೆಕ್ಟ್ ಆಗಿರ್ತಕ್ಕಂಥ ಒಂದು ಕ್ರೂಷಿಯಲ್ ಎವಿಡೆನ್ಸ್ ಅನ್ನು ಅನೇಕ ಜನ ಅದನ್ನ ಮಿಸ್ಯೂಸ್ ಮಾಡಿದ್ದಾರೆ ಎಸ್ಪೆಷಲಿ ಕೂಡ್ಲ ರಾಂಪೇಜ್ ಅನ್ನೋ ಪೇಜು ಅದಾದ ನಂತರ ಕನ್ನಡ ಒಂದು ಪೇಜು ಡಿ ಟಾಕ್ಸ್ ಅಂತ ಇನ್ನೊಂದು ಪೇಜು ಮೊಹಮ್ಮದ್ ಒಂದು ಪೇಜು ಹೀಗೆ ಅನೇಕರು ಕೋರ್ಟಿನ ಲೇವಡಿ ಮಾಡಿದ್ದಾರೆ ನಮ್ಮ ಇಂಡಿಯನ್ ಜುಡಿಷರಿಯನ್ನು ಜೋಕ್ ಆಗಿ ಮಾಡಿದ್ದಾರೆ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಗ್ರಾಮ್ ಅಲ್ಲಿ ಯಾರ ಹತ್ರ ಮಾತಾಡಬಾರದು ಅಂತ ಒಂದು ಕಾರ್ಯಕ್ರಮ ಇದೆ ಆದರೆ ಅದನ್ನು ಇಂಟರ್ವ್ಯೂಗಳನ್ನು ತಗೊಂಡಿದ್ದಾರೆ ಅವರೇನು ಹೇಳೋದು ಅಂದ್ರೆ ನಾವು ಇಂಟರ್ವ್ಯೂಗಿನ ಮುಂಚೆ ತಗೊಂಡಿದ್ದೀವಿ ಅಂತ ಹೇಳಿ ಒಂದು ಹೊಸ ಕತೆ ಕಟ್ತಾ ಇದ್ದಾರೆ ಅಥವಾ ಕಂಪ್ಲೇಂಟ್ ಕೊಡೋಕೆ ಮುಂಚೆ ನಾನು ಕಂಪ್ಲೇಂಟ್ ವಿಟ್ನೆಸ್ ಅನ್ನ ಅಥವಾ ವಿಟ್ನೆಸ್ ಅನ್ನ ಮಾತಾಡಿಸಿದೀನಿ ಅಂತಾರೆ ಆದರೆ ಅದು ವಿಷಯ ಅಲ್ಲ ನೀವು ಕಂಪ್ಲೇಂಟ್ ಗಿಡನೆ ಅವನು ಮಾತಾಡಿಸಿದ್ರೆ ನೀವು ಷಡ್ಯಂತ್ರದ ಭಾಗಿಯಾಗಿರ್ತೀರ ಕಂಪ್ಲೇಂಟ್ಗಿನ ಗಿಡ ಮುಂಚೆನೆ ವಿಡಿಯೋ ತಗೊಂಡಿದ್ರೆ ನೀವು ಅದಕ್ಕೆ ಈ ಎಂಥ ಏನ್ ನಡೀತಾ ಇದೆಯಲ್ಲ ಅದಕ್ಕೆ ನೀವು ಭಾಗಿಯಾಗಿ ಷಡ್ಯಂತ್ರದಲ್ಲಿ ನಿಮ್ಮ ಪಾಲು ಇದೆ ಯಾವ ಐದು ಯೂಟ್ಯೂಬ್ಗಳು ಅವನನ್ನ ಡಿ ಟಾಕ್ಸ್ ಆಗಿರ್ಬೋದು ಪೇಜ್ ಆಗಿರ್ಬೋದು ಮೊಹಮ್ಮದ್ ಸಮೀರ್ ಆಗಿರ್ಬೋದು ಕರ್ನಾಟಕ ಪೇಜ್ ಆಗಿರ್ಬೋದು ಅನೇಕ ವೆಬ್ಸೈಟ್ ಐದು ವೆಬ್ಸೈಟ್ ಹೆಸರುಗಳನ್ನ ಲಿಂಕ್ ಸಮೇತ ಚೆನ್ನೈ ಮಾಡಿರ್ತಕ್ಕಂಥ ವಿಡಿಯೋಗಳು ಇದು ಅರೆಸ್ಟ್ಗಿನ ಮುಂಚೆನ ವಿಟ್ನೆಸ್ ಪ್ರೊಟೆಕ್ಷನ್ ಪೀರಿಯಡ್ ಅಲ್ಲ ಅದಾದ ನಂತರವ ಈ ಎಲ್ಲವನ್ನೂ ತನಿಖೆ ಆಗಬೇಕು ಅಂತ ಹೇಳಿ ಇವತ್ತು ನಾನು ಇನ್ವೆಸ್ಟಿಗೇಷನ್ ಆಫೀಸರ್ ಆದ ಸೈಮನ್ ಅವರಿಗೆ ಒಂದು ಪತ್ರವನ್ನು ಬರೆದು ಆ ಪತ್ರದ ಮುಖೇನ ಅವರನ್ನು ಸ್ವೀಕೃತಿ ಮಾಡಿದ್ದಾರೆ ತಗೋಣಲ್ಲ ಅಂತ ಹೇಳ್ತಾ ಇದ್ರು ಬಟ್ ಇದನ್ನ ನಾನು ಯಾಕೆ ತಗೋಬೇಕು ಅವರಿಗೆ ಹೇಗೆ ಫಿಲಿಂಗೆ ಒಂದು ಸೆನ್ಸಾರ್ ಬೋರ್ಡ್ ಇದೆ ಹೇಗೆ ಸ್ಯಾಟಲೈಟ್ ನ್ಯೂಸ್ಗೆ ಇನ್ಫಾರ್ಮೇಶನ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿಯಲ್ಲಿ ಒಂದು ಕಡಿವಾಣ ಇದೆ ಒಂದು ಅಥಾರಿಟಿ ಇದೆ ಹೇಗೆ ನ್ಯೂಸ್ ಪೇಪರ್ ಗೆ ಒಂದು ರೆಗ್ಯುಲೇಟರಿ ಅಥಾರಿಟಿ ಇದೆ ಈ ಡಿಜಿಟಲ್ ಮೀಡಿಯಾಗೆ ಯಾವ ಅಥಾರಿಟಿ ಇದೆ ಅನ್ನುವ ಪ್ರಶ್ನೆಯನ್ನ ನಾನು ಅನೇಕ ಸುಪ್ರೀಂ ಕೋರ್ಟಿನ ಕೇಸ್ ಇವತ್ತು ದಾಖಲೆಯ ಕೊಟ್ಟಿದ್ದೇನೆ ಡಿಜಿಟಲ್ ಮೀಡಿಯಾಗೆ ಕರೆಂಟ್ ಅಫೇರ್ಸ್ ಕೊಡುವ ಅಧಿಕಾರ ಹಕ್ಕು ಇಂಡಿಯನ್ ಜುಡಿಷರಿ ಮತ್ತು ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ರೈಟ್ಸ್ ಅಲ್ಲಿ ಇಲ್ಲ ಅನ್ನೋದನ್ನ ಸಾಬೀತನ ಮಾಡಿ ಇವತ್ತು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ ಯಾವ ಕೂಡ್ಲಾ ಪೇಜು ಇದೀಗ ಬಂದ ಸುದ್ದಿ ನಮಗೆ ಎಸ್ ಐ ಇಂದ ಬಂದ ಸುದ್ದಿ ಒಂದೊಂದು ಗುಂಡಿ ತೋಡ್ಬೇಕಾದ್ರೆ ಲೈವ್ ಮಾಡಿದ ಸಂಸ್ಥೆ ಸ್ಯಾಟಲೈಟ್ಗೆ ಕ್ಯಾರೇಜ್ ಫೀಚ್ ಕಟ್ಟಿ ಡಿಟಿಎಚ್ ಅಲ್ಲಿ ಕಟ್ಟಿ ಇನ್ಫಾರ್ಮೇಶನ್ ಬ್ರಾಡ್ಕಾಸ್ಟಿಂಗ್ ಅಲ್ಲಿ ಮಾಡಿರ್ತಕ್ಕಂಥ ಅನೇಕ ಟಿವಿ ಚಾನೆಲ್ ಗಳನ್ನ ಅವ್ರಿಗೆ ಇರ್ತಕ್ಕಂಥ ರೆಗ್ಯುಲೇಷನ್ ಅನ್ನು ಬಿಟ್ಟು ಕರೆಂಟ್ ಅಫೇರ್ಸ್ ಅನ್ನು ಕೊಡುವ ಅಧಿಕಾರ ಯಾವ ಡಿಜಿಟಲ್ ನ್ಯೂಸ್ಗೂ ಇಲ್ಲ ಡಿಜಿಟಲ್ ನ್ಯೂಸ್ಗೆ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ಅದು ಟೂರಿಸಂ ಆಗಿರ್ಬೋದು ಫುಡ್ ಆಗಿರ್ಬೋದು ಬ್ಲಾಗಿಂಗ್ ಆಗಿರಬಹುದು ಎಂಟರ್ಟೈನ್ಮೆಂಟ್ ಆಗಿರಬಹುದು ಕರೆಂಟ್ ಅಫೇರ್ಸ್ ಅಂತ ಡಿಸ್ಕಷನ್ ಅಂತ ಇದೆ ಹೊರತು ಕರೆಂಟ್ ಅಫೇರ್ಸ್ ಲೈವ್ ಮಾಡುವ ಅಧಿಕಾರ ಯಾವ ವೆಬ್ಸೈಟ್ಗೂ ಇಲ್ಲ ಇನ್ಕ್ಲೂಡಿಂಗ್ ವಾರ್ತಾ ಭಾರತಿ ಕೋರ್ಟ್ ಅನ್ನ ಕೋರ್ಟ್ನ ಆರ್ಡರ್ ಅನ್ನ ನಗೆ ಪಾಟಿಗೆ ಮಾಡಿ ತಮಗೆ ಬೇಕಾದ ವಿಟ್ನೆಸ್ ಅನ್ನ ಯಾವ ಕೇಸ್ ಅಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ ಆದ ಚೆನ್ನೈಯನ್ನ ಬುಗ್ರಿ ತರ ಆಡಿಸಿ ಆ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಈ ಐದು ಯೂಟ್ಯೂಬ್ ಪೇಜಸ್ಗಳು ಅದರ ಮಾಹಿತಿಯನ್ನ ನಾನು ಇವತ್ತು ಸೈಮನ್ ಸಾಹೇಬರು ಕೊಟ್ಟು ಈ ಕೇಸಿನ ಅನೇಕ ವಿಷಯಗಳನ್ನ ಯೂಟ್ಯೂಬರ್ಸ್ ಮಾಡಿರ್ತಕ್ಕಂಥ ಕಾನ್ಸ್ಪರೆನ್ಸಿ ತೇರಿ ಅವ್ರಿಗೆ ಬಂದಿರತಕ್ಕಂಥ ದುಡ್ಡು ಅವರು ಯಾಕೆ ಇದ್ರ ಬಗ್ಗೆ ಇಷ್ಟೊಂದು ಮುತುವರ್ಜಿ ವಹಿಸಿ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ವಿಥೌಟ್ ಎನಿ ಲಿಮಿಟೇಷನ್ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಲಿಮಿಟೇಷನ್ ಇಲ್ಲ ಇನ್ಫಾರ್ಮೇಷನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಇನ್ಫಾರ್ಮೇಶನ್ ಲಿಮಿಟೇಷನ್ ಇಲ್ಲ ಸೆಲ್ಫ್ ಸೆನ್ಸರಿಂಗ್ ಅಂತಿದೆ ನ್ಯೂಸ್ ಚಾನೆಲ್ಗೆ ಸೆಲ್ಫ್ ಸೆನ್ಸರಿಂಗ್ ಅಂತಿದೆ ಅದನ್ನೂ ಮಾಡ್ದೇನೆ ಬೇಕಾಬಿಟ್ಟಿ ಇನ್ಫಾರ್ಮೇಶನ್ ಅನ್ನ ಕರ್ನಾಟಕದ ಜನತೆ ಕೊಟ್ಟಿದಾರಲ್ಲ ಆ ಬೇಕಾಬಿಟ್ಟಿ ಇನ್ಫಾರ್ಮೇಶನ್ ಬಗ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀನಿ ಇವತ್ತು ನೋಡಿ ಈ ಕಾನ್ಸ್ಪರಸಿ ಥೇರಿಯಲ್ಲಿ ಲೆವೆಲ್ ಒನ್ ಲೆವೆಲ್ ಟೂ ಲೆವೆಲ್ ಥ್ರೀ ಇದೆ ಲೆವೆಲ್ ಒನ್ ಇಸ್ ಅ ಮಾಸ್ಟರ್ ಮೈಂಡ್ ಚೆನ್ನೈಯಲ್ಲಿ ಕೂತ್ಕೊಂಡು ಇದನ್ನ ಆಪರೇಟ್ ಮಾಡ್ತಾ ಇರೋದು ಲೆವೆಲ್ ಟೂ ಅಲ್ಲಿ ಆಪರೇಟರ್ಸ್ ತಿಮ್ರೋಡಿ ಆಗಿರ್ಬೋದು ಮಹೇಶ್ ಆಗಿರ್ಬೋದು ಮಹೇಶ್ ತಿಮ್ರೋಡಿ ಆಗಿರ್ಬೋದು ಗಿರೀಶ್ ಆಗಿರ್ಬೋದು ಜಯಂತ್ ಆಗಿರ್ಬೋದು ಲೆವೆಲ್ ಥ್ರೀ ಬರೋದೇ ಯೂಟ್ಯೂಬರ್ಸ್ ಲೆವೆಲ್ ಫೋರ್ ಬರೋದು ಈ ಪೇಜ್ ಹ್ಯಾಂಡಲ್ ಮಾಡೋರು ಐನೂರು ಪೇಜ್ ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ ಅವರು ಸೊ ಈ ಲೆವೆಲ್ ಒನ್ ಟೂ ತ್ರೀ ಫೋರ್ ಫೋರ್ ಅನ್ನ ಮ್ಯಾನೇಜ್ ಮಾಡಲಿಕ್ಕೆ ಕಂಡು ಹಿಡಿಯಲಿಕ್ಕೆ ನಾವು ಕೋರ್ಟ್ ಕೇಸ್ ಗಳನ್ನ ಹಾಕ್ತಾ ಇದ್ದಾರೆ ಅವ್ರ ಬಗ್ಗೆ ಮಾನಸ ಮೊಕದ್ದಮೆ ಹಾಕ್ತಾ ಇದ್ದಾರೆ ಲೆವೆಲ್ ತ್ರೀ ಯೂಟ್ಯೂಬರ್ಸ್ ಯಾವ ಐದು ಯೂಟ್ಯೂಬ್ ಸ್ಯಾಟಲೈಟ್ ಗಿಂತ ಬೊಬ್ಬೆ ಹೊಡ್ಕೊಂಡು ಅದನ್ನ ಒಂದು ಡೈರೆಕ್ಷನ್ ಗೆ ಒಂದು ನರೇಷನ್ ಅನ್ನು ಕೊಡ್ತಾ ಇದ್ದಾರಲ್ಲ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಬಂದೆ ಈ ಯಾವ ಚಾನೆಲ್ಗಳು ಯಾವುದೇ ಬ್ರಾಡ್ಕಾಸ್ಟಿಂಗ್ ರೈಟ್ಸ್ ಇಲ್ದೇನೆ ಯಾವುದೇ ಒಂದು ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟಿನ ಮಾನ್ಯತೆ ಪಡೆದೇನೆ ಸೆಲ್ಫ್ ರೆಗ್ಯುಲೇಟರ್ ಇಲ್ದೇನೆ ನಾನೇ ಒಂದು ನ್ಯೂಸ್ ಚಾನಲ್ ಅಂತ ಹೇಳಿ ಏನು ಬೊಬ್ಬೆ ಹೊಡ್ಕೊಂತ ಇದ್ದಾರಲ್ಲ ಅದಲ್ದೇನೆ ಅವ್ರು ಮಾಡಿರತಕ್ಕಂಥ ಅನ್ಯಾಯ ಕ್ರೈಮ್ ಇದೆಯಲ್ಲ ಚೆನ್ನೈಯನ್ನ ಇಂಟರ್ವ್ಯೂ ಮಾಡಿರೋದು ಅದು ಮುಂಚೆ ಮಾಡಿದಾರೋ ಆಮೇಲೆ ಮಾಡಿದಾರೋ ಎರಡು ಕ್ರೈಮೆ ಚೆನ್ನೈಯ ಕಂಪ್ಲೇಂಟ್ ಕೊಡೋಕು ಮುಂಚೆ ಮಾಡಿದ್ರೆ ಅದು ಒಂದು ಕ್ರೈಮೇ ಚೆನ್ನೈಯ ವಿಟ್ನೆಸ್ ಅಲ್ಲಿ ಇರಬೇಕಾದ್ರೆ ಇಂಟರ್ವ್ಯೂ ಮಾಡಿದ್ರೆ ಅದು ಕ್ರೈಮೆ ಚೆನ್ನೈ ವಿಟ್ನೆಸ್ ಇದಾದ್ಮೇಲೆ ಮಹಾಜರ್ ಆಗಿರ್ತಕ್ಕಂಥ ಏನು ಅಕ್ಯೂಸ್ ಆಗಿದ್ದಾರೆ ಅವಾಗ ಇಂಟರ್ವ್ಯೂ ಮಾಡಿದ್ರು ಅದು ಕ್ರೈಮೇ ಸೊ ಫ್ಯೂಚರ್ ಪಾಸ್ಟ್ ಅಂಡ್ ಫ್ಯೂಚರ್ ಪಾಸ್ಟ್ ಅಲ್ಲಿ ಅವರು ಯಾವುದೇ ಇಂಟರ್ವ್ಯೂ ಮಾಡಿದ್ರು ಅದು ಕ್ರೈಮ್ ದೇ ಆರ್ ಪಾರ್ಟ್ ಆಫ್ ದ ಕಾನ್ಸ್ಪರಟ್ರಿ ಆ ಕಾನ್ಸ್ಪರಸಿನಲ್ಲಿ ಭಾಗಿಯಾಗಿದ್ದಾರೆ ಅವರನ್ನು ಚಾರ್ಜ್ ಶೀಟಲ್ಲಿ ಮಾಡಿ ಆ ಚಾರ್ಜ್ ಶೀಟಲ್ಲಿ ಅವರನ್ನು ಅಕ್ಯೂಸ್ ಮಾಡಿ ಅಂತ ಹೇಳುವ ಕಂಪ್ಲೇಂಟ್ ವಿಸ್ತೃತವಾದ ಕಂಪ್ಲೇಂಟ್ ಅನ್ನ ನಾನು ಇವತ್ತು ತನಿಖಾಧಿಕಾರಿ ಸೈಮನ್ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ ಅನೇಕ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅನ್ನ ಐ ಎನ್ ಎಕ್ಸ್ ಮೀಡಿಯಾ ಜಜ್ಮೆಂಟ್ ಆಗಿರ್ಬೋದು ಸೀನಾ ಬಾರಾ ಕೋರ್ಸ್ ಆಗಿರ್ಬೋದು ಫಾರಿನ್ ಇನ್ವೆಸ್ಟ್ಮೆಂಟ್ ಇನ್ ನ್ಯೂಸ್ ಆಗಿರ್ಬೋದು ಎಲ್ಲವನ್ನ ನಾನು ಡೀಟೇಲ್ಸ್ ಅನ್ನ ಸೈಮನ್ ಅವರು ಕೊಟ್ಟಿದ್ದೇನೆ ಹೆಚ್ಚಾಗಿ ಯೂಟ್ಯೂಬ್ ಚಾನೆಲ್ ಗಳು ಇದರಲ್ಲಿ ಪಾಲ್ದಾರಿದ್ದಾರೆ ಈ ಕಾನ್ಫರೆನ್ಸ್ ಅವರ ಕೈ ಇದೆ ದುಡ್ಡು ಬಂದಿದೆ ಬ್ಲಾಕ್ ಮನಿ ಬಂದಿದೆ ಸಿನ್ ಮನಿ ಬಂದಿದೆ ಪ್ರೊಫಗೇಂಡ ಮನಿ ಬಂದಿದೆ ಎಲ್ಲ ದುಡ್ಡು ತಗೊಂಡು ಈ ತರದ ಒಂದು ನರೇಟಿವ್ ಅನ್ನು ಬಿಲ್ಡ್ ಮಾಡಲಿಕ್ಕೆ ಹಿಂದೂ ಧರ್ಮ ಪುಕ್ಷೆ ಬಂದಿಲ್ಲ ಸ್ವಾಮಿ ನಿಮ್ಮ ನರೇಟಿವ್ ಅನ್ನ ಕಡಿವಾಣ ಹಾಕ್ಲಿಕ್ಕೆ ಇವತ್ತು ನಾನು ಈ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇನೆ ನಿಮ್ಮಲ್ಲಿ ಸಾಕ್ಷಿಗಳಿದ್ದರೆ ನೀವು ಕೊಡಬೇಕಾಗಿತ್ತು ಕೇವಲ ಪ್ರೊಫಗ್ಯಾಂಡ ಮೆಕ್ಯಾನಿಸಮ್ಗೆ ನೀವು ಇಂಟರ್ವ್ಯೂಗಳು ಮಾಡಿಕೊಂಡು ನಿಮ್ಮ ಮಾಸ್ಟರ್ಸ್ ನಿಮ್ಮ ಮಾಸ್ಟರ್ಸ್ ಚೆನ್ನೈಯಲ್ಲಿ ಕೂತ್ಕೊಂಡಿರೋರಿಗೆ ಖುಷಿ ಪಡಿಸಲಿಕ್ಕೆ ನಿಮ್ಮ ತಿಮ್ರೋಡಿಯನ್ನು ಖುಷಿ ಪಡಿಸಲಿಕ್ಕೆ ನಿಮ್ಮ ಗಿರೀಶ್ ಭಟ್ ಅವರವರ ಖುಷಿ ಪಡಿಸಲಿಕ್ಕೆ ಆ ಯೂಟ್ಯೂಬ್ ಚಾನೆಲ್ಗಳನ್ನು ಮಿಸ್ಯೂಸ್ ಮಾಡಿದ್ದಾರೆ ಅಂತ ಹೇಳಿ ಅವರನ್ನು ಅಕ್ಯೂಸ್ ಮಾಡಬೇಕು ಅಂತ ಹೇಳಿ ನನ್ನ ಕಂಪ್ಲೇಂಟ್ ಇದೆ ಮಾಸ್ಟರ್ ಮೈಂಡ್ ಯಾರು ಫಂಡಿಂಗ್ ಮಾಸ್ಟರ್ ಮೈಂಡ್ ಯಾರು ಎಲ್ಲವೂ ಇಡಿ ತನಿಖೆ ಎನ್ಐಎ ತನಿಖೆ ಆದ್ರೆ ಸಿಬಿಐ ತನಿಖೆಯಲ್ಲೂ ಬಂದೇ ಬರುತ್ತೆ ಮನಿ ಟ್ರೇಲ್ ಡಿಜಿಟಲ್ ಟ್ರೇಲ್ ಇವರನ್ನ ಬಂದಿ ಮಾಡುತ್ತೆ ನಾವು ಶಿಕ್ಷೆ ಕೊಡೋಕು ಮುಂಚೆ ಅನ್ನಪ್ಪ ಶಿಕ್ಷೆ ಕೊಡೋಕೆ ಮುಂಚೆ ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಡೋಕೆ ಮುಂಚೆ ಇಡಿ ಅವರಿಗೆ ಶಿಕ್ಷೆ ಕೊಡುತ್ತೆ ನನಗೆ ತುಂಬಾ ನಂಬಿಕೆ ಇದೆ ಖಂಡಿತವಾಗಿಯೂ ಯಾರ್ಯಾರು ಯೂಟ್ಯೂಬರ್ಸ್ ದುಡ್ಡು ತಗೊಂಡು ಈ ಪೇಜ್ಗಳನ್ನ ನಡೆಸಿರ್ತಕ್ಕಂಥ ಪೇಜಸ್ಗಳಿಗೆಲ್ಲ ಒಂದು ದೊಡ್ಡ ಅನಾಹುತ ಕಾಯ್ತಾ ಇದೆ ಅದರ ಕಂಪ್ಲೇಂಟ್ ಇವತ್ತು ಕೊಟ್ಟಿದ್ದೇನೆ